ಆತ್ಮೀಯ ವೀಕ್ಷಕರೇ ನಮಸ್ಕಾರ. ನಾನು ಡಾಕ್ಟರ್ ಚೈತನ್ಯ. psoriasis ತಿಳಿಯುವ ಕುರಿತ ನಮ್ಮ ಸರಣಿಗೆ ಸ್ವಾಗತ. ಕಳೆದ ಸಂಚಿಕೆಯಲ್ಲಿ ನಾವು psoriasis ಬಗ್ಗೆ ಒಂದು ಸಂಕ್ಷಿಪ್ತವಾಗಿ ತಿಳಿದುಕೊಂಡೆವು. ಇಂದು ಅದರ ಮುಂದುವರಿದ ಭಾಗವಾಗಿ psoriasis ನ ಇನ್ನೊಂದು ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಇಂದಿನ ವಿಷಯ psoriasis ನ ಲಕ್ಷಣಗಳು ಏನು ಅಥವಾ psoriasis ನ ಸಿಂಪ್ಟಮ್ಸ್ಗಳನ್ನ ತಿಳಿದುಕೊಳ್ಳೋಣ. ಇಂದು ನಾವು psoriasis ನ ಸಾಮಾನ್ಯ ಲಕ್ಷಣಗಳು ಹಾಗೂ psoriasis ಬೇರೆ ಬೇರೆ ವಿಧಗಳು ಹಾಗೂ ಅವುಗಳ ಗುಣಲಕ್ಷಣಗಳು ಹೇಗೆ ಬೇರೆ ಬೇರೆ ಆಗಿರುತ್ತವೆ ಎಂದು ನಾವು ತಿಳಿದುಕೊಳ್ಳೋಣ. psoriasis ನಮ್ಮ ಜೀವನದುದ್ದಕ್ಕೂ ಕಾಡುವ ಒಂದು ನಮ್ಮ ದೇಹದ ರೋಗ ನಿರೋಧಕ ಶಕ್ತಿಯ ವೈಪರೀತ್ಯದಿಂದಾಗಿ ಉಂಟಾಗುವಂತ ಒಂದು ತೊಂದರೆಯಾಗಿದೆ. ಇದರಲ್ಲಿ ಮುಖ್ಯವಾಗಿ ಚರ್ಮಕೋಶಗಳ ಒಂದು ಅತಿಯಾದ ಬೆಳವಣಿಗೆಯಿಂದ ದೇಹದಲ್ಲಿ ಪ್ಯಾಚ್ಗಳು ಉಂಟಾಗಿ ಹಾಗೂ ಈ ಪ್ಯಾಚ್ಗಳಿಂದ ಚರ್ಮದ ಉದುರುವಿಕೆಯ ಲಕ್ಷಣಗಳು ಕಂಡುಬರುತ್ತವೆ. ಮೊದಲಿಗೆ ನಾವು psoriasis ನ ಸಾಮಾನ್ಯ ಲಕ್ಷಣಗಳನ್ನು ತಿಳಿದುಕೊಳ್ಳೋಣ. ಯಾವುದೇ ತರಹದ psoriasis ನ ಬಳಲುತ್ತಿದ್ದರೂ ಕೆಲವೊಂದು ಲಕ್ಷಣಗಳು ಸಾಮಾನ್ಯವಾಗಿ ಎಲ್ಲರಲ್ಲೂ ಕಂಡುಬರುತ್ತವೆ. ಮೊದಲನೇದಾಗಿ ಕೆಂಪು ಬಣ್ಣದ ಪ್ಯಾಚ್ಗಳು ಮತ್ತು ಬಿಳಿ ವರ್ಣದ ಚರ್ಮಗಳ ಪದರಗಳ ರೀತಿಯಲ್ಲಿ ಕಾಣಿಸಿಕೊಳ್ಳುವಂಥದ್ದು. ಇದು ಹೆಚ್ಚಾಗಿ ಪ್ಲೇಕ್ psoriasis ಅಲ್ಲಿ ಕಾಣಿಸಿಕೊಳ್ಳುವಂತಹ ಒಂದು ಲಕ್ಷಣವಾಗಿದೆ. ಇದರ ಜೊತೆಗೆ ಇದು ನೋವಿನಿಂದ ಮತ್ತು ತುರಿಕೆಯಿಂದ ಕೂಡಿರಬಹುದು. ಎರಡನೇದಾಗಿ ಚರ್ಮವು ಒಣಗಿ ಬಿರುಕಿನಿಂದ ಕೂಡಿದ್ದು ಕೆಲವೊಮ್ಮೆ ರಕ್ತಸ್ರಾವ ಕೂಡ ಆಗಬಹುದು. ಚರ್ಮಕೋಶಗಳ ಅತಿಯಾದ ಉತ್ಪಾದನೆಯಿಂದಾಗಿ ಚರ್ಮದಲ್ಲಿ ಶುಷ್ಕತೆ ಅಥವಾ ಡ್ರೈನೆಸ್ ಕಾಣಿಸಿಕೊಂಡು ಕೆಲವೊಮ್ಮೆ ಬಿರುಕು ಉಂಟಾಗಿ ಇದರಿಂದ ರಕ್ತಸ್ರಾವ ಕೂಡ ಕಾಣಿಸಿಕೊಳ್ಳಬಹುದು. ಮೂರನೇದಾಗಿ psoriasis ಪೇಷಂಟ್ ಅಲ್ಲಿ ತುರಿಕೆ, ನೋವು ಹಾಗೂ ಉರಿಯಿಂದ ಕೂಡಿರುವಂತಹ ಕೆಲವೊಂದು ಲಕ್ಷಣಗಳು ಕಾಣಿಸಿಕೊಳ್ಳಬಹುದು. ಇದು ಪ್ರತಿ ಪೇಷಂಟ್ಗೂ ಬೇರೆ ಬೇರೆ ರೀತಿಯಲ್ಲಿ ಇರ್ಬೋದು. ಕೆಲವರಿಗೆ ತುಂಬಾ ಜಾಸ್ತಿ ಇರ್ಬೋದು ಅಥವಾ ಕೆಲವರಿಗೆ ತುಂಬಾ ಕಡಿಮೆ ಪ್ರಮಾಣದಲ್ಲಿ ಅಥವಾ ಕೆಲವರಿಗೆ ಇಲ್ಲದೇ ಇರಬಹುದು. ನಾಲ್ಕನೇದಾಗಿ ಉಗುರಿನಲ್ಲಿ ಬದಲಾವಣೆಗಳು. ಹೆಚ್ಚಿನ psoriasis ಪೇಷಂಟ್ಗಳ ಉಗುರಿನಲ್ಲಿ ಉಬ್ಬಿದ ಗೆರೆಗಳು ಅಥವಾ ಸೂಜಿಯಲ್ಲಿ ಚುಚ್ಚಿದ ತರ ಪಿಟ್ಟಿಂಗ್ಸ್ಗಳು ಅಥವಾ ಕೆಲವೊಂದು ಬಾರಿ ಉಗುರಿನ ದಪ್ಪಗಾಗುವಿಕೆ, ಈ ಎಲ್ಲ ಚೇಂಜಸ್ ಅಥವಾ ಉಗುರಿನ ಕಲರ್ ಚೇಂಜ್ ಆಗುವಿಕೆ ಇದೆಲ್ಲ ಕಾಣಿಸಿಕೊಳ್ಳಬಹುದು. ಬಟ್ ಹೆಚ್ಚಿನವರು ಇದನ್ನೊಂದು ಫಂಗಲ್ ಇನ್ಫೆಕ್ಷನ್ ಅಂತ ನೆಗ್ಲೆಕ್ಟ್ ಮಾಡೋದೇ ಹೆಚ್ಚು. ಐದನೇದಾಗಿ ಸಂಧಿಗಳಲ್ಲಿ ಬಿಗಿತ ಮತ್ತು ಊತ. ಇದು ಹೆಚ್ಚಾಗಿ ನಾವು psoriatic arthritis ಪೇಷಂಟ್ ಅಲ್ಲಿ ಕಾಣಿಸಿಕೊಳ್ಳುವಂತ ಒಂದು ಸಾಮಾನ್ಯ ಲಕ್ಷಣವಾಗಿದೆ. ಹೆಚ್ಚಿನ psoriatic arthritis ಪೇಷಂಟ್ ಅಲ್ಲಿ ಅವರ ಜಾಯಿಂಟ್ಸ್ಗಳು ತುಂಬಾ ಸ್ಟಿಫ್ ಆಗಿರುತ್ತೆ ಅಥವಾ ಸ್ವೆಲ್ಲಿಂಗು ಕಾಣಿಸಿಕೊಳ್ಳಬಹುದು. ಇದೊಂದು ಸಾಮಾನ್ಯ psoriatic arthritis ಅಲ್ಲಿ ಕಂಡುಬರುವಂತ ಒಂದು ಲಕ್ಷಣವಾಗಿದೆ. ಈ ಸಾಮಾನ್ಯ psoriasis ಲಕ್ಷಣಗಳು ಪ್ರತಿ ಪೇಷಂಟ್ಗೆ ಬೇರೆ ಬೇರೆ ರೀತಿಯಲ್ಲಿ ಕಾಣಿಸಿಕೊಳ್ಳುವುದು. ಕೆಲವೊಬ್ಬರಿಗೆ ತುಂಬಾ ಕಡಿಮೆ ಪ್ರಮಾಣದಲ್ಲಿ ಇರ್ಬೋದು ಅಥವಾ ಕೆಲವೊಬ್ಬರಿಗೆ ತುಂಬಾನೇ ಹೆಚ್ಚಾಗಿರ್ಬೋದು. ಉದಾಹರಣೆಗೆ ಕೆಲವೊಬ್ಬರು ಲಾಂಗ್ ಟೈಮ್ ತನಕ ಒಂದೇ ಪ್ಯಾಚಸ್ ಅಥವಾ ಸ್ವಲ್ಪ ಮಾತ್ರದಲ್ಲಿ ಚರ್ಮಗಳ ಉದುರುವಿಕೆಯ ಲಕ್ಷಣವನ್ನು ಎಕ್ಸ್ಪೀರಿಯನ್ಸ್ ಮಾಡಬಹುದು. ಇನ್ನು ಕೆಲವರಲ್ಲಿ psoriasis ಸರ್ವದೇಹಕ್ಕೂ ಅಥವಾ ಫುಲ್ ಬಾಡಿ ಸ್ಪ್ರೆಡ್ ಆಗಿ ಅಥವಾ ಅತಿಯಾದ ಚರ್ಮದ ಉದುರುವಿಕೆಯು ಕೆಲವರಲ್ಲಿ ಕಾಣಿಸಿಕೊಳ್ಳುವಂತ ಒಂದು ಲಕ್ಷಣವಾಗಿದೆ.
ಇಲ್ಲಿಯವರೆಗೆ ನಾವು psoriasis ನ ಸಾಮಾನ್ಯ ಲಕ್ಷಣಗಳು ಏನೆಂದು ತಿಳಿದುಕೊಂಡೆವು. ಇನ್ನು ಮುಂದೆ ನಾವು psoriasis ನ ಬೇರೆ ಬೇರೆ ವಿಧಗಳು ಹಾಗೂ ಅವುಗಳ ಗುಣಲಕ್ಷಣಗಳು ಏನೆಂದು ತಿಳಿದುಕೊಳ್ಳೋಣ. psoriasis ಅನ್ನು ಅನೇಕ ವಿಧಗಳಾಗಿ ವಿಂಗಡಿಸಿ ಅವುಗಳ ಗುಣಲಕ್ಷಣಗಳು ಬೇರೆ ಬೇರೆಯಾಗಿದ್ದು ಅವುಗಳ ಉತ್ತೇಜಕಗಳು ಕೂಡ ಬೇರೆ ಬೇರೆಯಾಗಿರುತ್ತದೆ. ಮುಖ್ಯವಾಗಿ psoriasis ಅನ್ನು 7 ವಿಭಾಗಗಳಾಗಿ ಮಾಡಿದ್ದಾರೆ. ಅವುಗಳೆಂದರೆ ಮೊದಲನೇದಾಗಿ ಪ್ಲೇಕ್ psoriasis, ಎರಡನೇದಾಗಿ guttate psoriasis, ಮೂರನೇದಾಗಿ inverse psoriasis, ನಾಲ್ಕನೇದಾಗಿ pustular psoriasis, ಐದನೇದಾಗಿ erythrodermic psoriasis, ಆರನೇದಾಗಿ nail psoriasis, ಏಳನೇದಾಗಿ psoriatic arthritis ಎಂದು ಬ್ರಾಡ್ಲಿ ಕ್ಲಾಸಿಫಿಕೇಶನ್ ಮಾಡಿದ್ದಾರೆ. ಈಗ ಮೊದಲನೇದಾಗಿ ನಾವು ಅತಿ ಹೆಚ್ಚು ಅಂದ್ರೆ 80% ರಿಂದ 90% ಕಾಣಿಸಿಕೊಳ್ಳುವ psoriasis ಬಗ್ಗೆ ತಿಳಿದುಕೊಳ್ಳೋಣ. ಇದನ್ನು ಪ್ಲೇಕ್ psoriasis ಎಂದು ಕರೀತಾರೆ, ಅಥವಾ ಇದು ಸರ್ವೇ ಸಾಮಾನ್ಯವಾಗಿ ಅಥವಾ ಹೆಚ್ಚಿನ psoriasis ಪೇಷಂಟ್ ಈ ತರದ psoriasis ನ ಬಳಲ್ತಾ ಇರ್ತಾರೆ. ಪ್ಲೇಕ್ psoriasis ಅಲ್ಲಿ ಉಬ್ಬಿದ ಉರಿಯೂತದಿಂದ ಕೂಡಿದ ಕೆಂಪು ಬಣ್ಣದ psoriasis ಕಲೆಗಳು ಚರ್ಮದ ಪದರಗಳ ರೂಪದಲ್ಲಿ ಕಾಣಿಸಿಕೊಳ್ಳಬಹುದು. ಇದು ದೇಹದ ಯಾವುದೇ ಭಾಗದಲ್ಲಿ ಕೂಡ ಕಾಣಿಸಿಕೊಂಡು ಹೆಚ್ಚಾಗಿ ಮೊಣಕೈ, ಮೊಣಕಾಲು, ತಲೆ ಹಾಗೂ ಬೆನ್ನ ಹಿಂಭಾಗದಲ್ಲಿ ಕಾಣಿಸಿಕೊಳ್ಳುತ್ತದೆ. ಇವುಗಳ ಗಾತ್ರ ಮತ್ತು ಆಕೃತಿ. ಇವುಗಳ ಗಾತ್ರವು ಚಿಕ್ಕ ಪ್ಯಾಚಿನಿಂದ ಹಿಡಿದು ದೊಡ್ಡ ಪ್ಯಾಚ್ಗಳವರೆಗೂ ಕಾಣಬಹುದು. ಇವು ಚರ್ಮದ ಪ್ಯಾಚ್ಗಳು ದಪ್ಪನೆಯ ಒಂದು ಚರ್ಮದ ಪದರಗಳಿಂದ ಕೂಡಿದ್ದು ಕೆಲವೊಮ್ಮೆ ಅನೇಕ ಪ್ಯಾಚ್ಗಳು ಒಂದಕ್ಕೊಂದು ಜೊತೆಗೂಡಿ ದೇಹದ ಬಹುಭಾಗವನ್ನು ಆವರಿಸಿಕೊಳ್ಳಬಹುದು. ಇವು ಕೆಲವೊಮ್ಮೆ ನೋವು ಹಾಗೂ ತುರಿಕೆಯಿಂದ ಕೂಡಿದ್ದು psoriasis ಪ್ಯಾಚ್ಗಳು ರೋಗ ತೀವ್ರತೆಗೆ ಅನುಗುಣವಾಗಿ ಚರ್ಮದಲ್ಲಿ ಬಿರುಕು ಹಾಗೂ ರಕ್ತಸ್ರಾವಕ್ಕೂ ಕಾರಣವಾಗಬಹುದು. ಇವುಗಳ ಉತ್ತೇಜಕಗಳು ಪ್ಲೇಕ್ psoriasis ಮಾನಸಿಕ ಒತ್ತಡ, ಚರ್ಮದ ಗಾಯಗಳು, ಸೋಂಕು ಮತ್ತು ಕೆಲವೊಮ್ಮೆ ಔಷಧಿಗಳ ಸೇವನೆಯಿಂದ ಹೆಚ್ಚಾಗಬಹುದು. ಎರಡನೇದಾಗಿ ಈಗ ನಾವು guttate psoriasis ಬಗ್ಗೆ ತಿಳಿದುಕೊಳ್ಳೋಣ. ಇದು ಹೆಚ್ಚಾಗಿ ಯುವಕರಲ್ಲಿ ಕಾಣಿಸಿಕೊಳ್ಳುತ್ತದೆ. guttate psoriasis ಎರಡನೇ ಹೆಚ್ಚಾಗಿ ಕಾಣಿಸಿಕೊಳ್ಳುವ ಒಂದು psoriasis ವಿಧವಾಗಿದೆ. ಇದು ಬಾಲ್ಯಾವಸ್ಥೆ ಅಥವಾ ಯೌವನಾವಸ್ಥೆಯ ಆರಂಭದಲ್ಲಿ ಕಾಣಿಸಿಕೊಳ್ಳುತ್ತದೆ. ಇದರಲ್ಲಿ ಸಣ್ಣ ಕೆಂಪಗಾದ ಪ್ರತ್ಯೇಕ ಕಲೆಗಳು ಚರ್ಮದ ಮೇಲೆ ಕಾಣಿಸಿಕೊಳ್ಳುತ್ತವೆ. ಈ ಕಲೆಗಳು ಹೆಚ್ಚಾಗಿ ಒಂದೊಂದು 1 ಸೆಂಟಿಮೀಟರ್ಗಿಂತಲೂ ಕಡಿಮೆ ಪರಿಧಿಯನ್ನು ಹೊಂದಿರುತ್ತದೆ ಮತ್ತು ನೀರಿನ ಹನಿಗಳ ಆಕೃತಿಯಲ್ಲಿ ಕಾಣಿಸಿಕೊಳ್ಳುತ್ತದೆ. ಇದು ಹೆಚ್ಚಾಗಿ ದೇಹದ ಮಧ್ಯಭಾಗ, ಕೈ, ಕಾಲು ಹಾಗೂ ಕೆಲವೊಮ್ಮೆ ಮುಖದಲ್ಲೂ ಕಾಣಿಸಿಕೊಳ್ಳುವುದು. ಪ್ಲೇಕ್ psoriasis ತರ ಇದರಲ್ಲಿ ಚರ್ಮದ ಉದುರುವಿಕೆ ಮತ್ತು ಪದರಗಳ ರೀತಿಯಲ್ಲಿ ಇರುವುದಿಲ್ಲ. ಕಾಣಿಸಿಕೊಳ್ಳುವಿಕೆ ಇದು ದೇಹದ ಯಾವುದೇ ಭಾಗದಲ್ಲಿ ಸಡನ್ ಆಗಿ ಕಾಣಿಸಿಕೊಂಡು ಹೆಚ್ಚಾಗಿ ಬ್ಯಾಕ್ಟೀರಿಯಾ ಇನ್ಫೆಕ್ಷನ್ ನಂತರ ಕಾಣಿಸಿಕೊಳ್ಳುವುದು. ಉದಾಹರಣೆಗೆ ಸ್ಟ್ರೆಪ್ ಥ್ರೋಟ್ ನಂತಹ ತೊಂದರೆಗಳಲ್ಲಿ. ಉತ್ತೇಜಕಗಳು ಇನ್ಫೆಕ್ಷನ್ ಅಥವಾ ಯಾವುದೇ ರೀತಿಯ ಸೋಂಕು, ಹೆಚ್ಚಾಗಿ ಸ್ಟ್ರೆಪ್ಟೋಕೋಕಲ್ ಥ್ರೋಟ್ ಇನ್ಫೆಕ್ಷನ್, ಚಿಂತೆ ಅಥವಾ ಚರ್ಮದ ಮೇಲೆ ಆಗುವ ಗಾಯಗಳು ಈ psoriasis ಅನ್ನು ಹೆಚ್ಚಿಸುತ್ತದೆ. ಈಗ ನಾವು ಮೇಲೆ ಹೇಳಿದ psoriasis ಪ್ರಭೇದಗಳಿಂದ ಭಿನ್ನವಾದ psoriasis ನ ಲಕ್ಷಣಗಳನ್ನು ತಿಳಿದುಕೊಳ್ಳೋಣ. ಇದನ್ನು inverse psoriasis ಎಂದು ಕರೆಯುತ್ತಾರೆ. ಮುಖ್ಯವಾಗಿ ಇದು ದೇಹದ ಚರ್ಮವು ಚರ್ಮದ ಜೊತೆ ತಾಗುವಂತ ಒಂದು ಜಾಗದಲ್ಲಿ ಕಾಣಿಸಿಕೊಳ್ಳುತ್ತದೆ. ಉದಾಹರಣೆಗೆ ದೇಹದ ಮಡಿಕೆಗಳಲ್ಲಿ, ಸ್ತನದ ಕೆಳಭಾಗ, ಕಂಕುಳ, ತೊಡೆಯ ಸಂಧಿ ಅಥವಾ ನಿತಂಬಗಳಲ್ಲಿ ಅಥವಾ ಕೆಲವೊಮ್ಮೆ ಜನನಾಂಗದ ಪ್ರದೇಶದಲ್ಲಿ ಕಾಣಿಸಿಕೊಳ್ಳಬಹುದು. ಇದು ಹೆಚ್ಚಾಗಿ ಕೆಂಪಾದ, ನಯವಾದ ಮತ್ತು ಹೊಳಪಿನಿಂದ ಚರ್ಮದಿಂದ ಕೂಡಿದ್ದು, ಇಲ್ಲಿ ಚರ್ಮವು ಉಬ್ಬು ಅಥವಾ ಪದರಗಳ ರಹಿತವಾಗಿರುತ್ತದೆ. ಇದು ಹೆಚ್ಚಾಗಿ ದೇಹದ ತೀವ್ರ ಸಂವೇದನೆ ಇರುವ ಜಾಗದಲ್ಲಿ ಕಾಣಿಸಿಕೊಳ್ಳುವುದು. inverse psoriasis ದೇಹದ ಯಾವುದೇ ಭಾಗ ಇನ್ನೊಂದು ಭಾಗದೊಳಗೆ ಉಜ್ಜುವಿಕೆ, ಬೆವರಿಕೆ ಇದನ್ನು ಹೆಚ್ಚಿಸಬಹುದು. ಈಸ್ಟ್ ಇನ್ಫೆಕ್ಷನ್ ಅಂತ ಕೆಲವೊಮ್ಮೆ ಸೋಂಕುಗಳು ಕೂಡ ಈ inverse psoriasis ಹೆಚ್ಚುವಿಕೆಯಲ್ಲಿ ಕಾರಣವಾಗಬಹುದು. ಈಗ ನಾವು psoriasis ನ ಮತ್ತೊಂದು ವಿಧವಾದ pustular psoriasis ಬಗ್ಗೆ ತಿಳಿದುಕೊಳ್ಳೋಣ. ಇದು ತುಂಬಾ ಕಡಿಮೆ ಪ್ರಮಾಣದಲ್ಲಿ ಕಾಣಿಸಿಕೊಂಡರೂ ಇದು ತುಂಬಾ ಗಂಭೀರವಾಗಬಲ್ಲದು. pustular psoriasis ಅತಿ ಕಡಿಮೆ ಜನರಲ್ಲಿ ಕಾಣಿಸಿಕೊಂಡರೂ ದೇಹದ ಒಂದು ಭಾಗ ಅಥವಾ ದೇಹದ ಬಹುಭಾಗದಲ್ಲಿ ಕಾಣಿಸಿಕೊಳ್ಳುವುದು. ಇವುಗಳ ಲಕ್ಷಣಗಳು ಏನೆಂದರೆ ಇವು ಬಿಳಿಯ ಕೀವು ತುಂಬಿದ ಗುಳ್ಳೆಗಳಿಂದ ಕಂಡುಬರ್ತದೆ. ಇವು ಹೆಚ್ಚಾಗಿ ಚರ್ಮದ ಕೋಶಗಳಿಂದ ಕೆಂಪಾಗಿ ಆವೃತವಾಗಿರುತ್ತದೆ ಮತ್ತು ಇದು ದೇಹದ ಯಾವುದೇ ಭಾಗದಲ್ಲಿ ಕಂಡುಬರುವುದು. ಉದಾಹರಣೆಗೆ ಕೈ, ಕಾಲು ಅಥವಾ ದೇಹದ ಇತರ ಭಾಗಗಳಲ್ಲಿ ಕೂಡ. ಈ psoriasis ಅನ್ನು ಹೆಚ್ಚಿಸುವಲ್ಲಿ ಮುಖ್ಯವಾಗಿ ಸಡನ್ ಆಗಿ ಸ್ಟಿರಾಯ್ಡ್ ಔಷಧಿಗಳ ಬಳಕೆ ನಿಲ್ಲಿಸುವುದು, ಸೋಂಕುಗಳು, ಮಾನಸಿಕ ಒತ್ತಡ ಹಾಗೂ ಕೆಲವೊಮ್ಮೆ ಔಷಧಿಗಳ ಸೇವನೆ ಮತ್ತು ಕೆಲವೊಂದು ರಾಸಾಯನಿಕಗಳ ಸಂಪರ್ಕದಿಂದಾಗಿ ಇದು ಹೆಚ್ಚಾಗಬಹುದು. ಈಗ ನಾವು ಇನ್ನೊಂದು ತುಂಬಾ ಗಂಭೀರವಾದ ಪ್ರಾಣಕ್ಕೆ ಅಪಾಯ ತರಬಲ್ಲ ಬಹಳಷ್ಟು ಅಪರೂಪದಲ್ಲಿ ಕಾಣಿಸಿಕೊಳ್ಳುವ erythrodermic psoriasis ಬಗ್ಗೆ ತಿಳಿದುಕೊಳ್ಳೋಣ. erythrodermic psoriasis ತುಂಬಾ ಅಪರೂಪವಾಗಿ ಮತ್ತು ತೀವ್ರ ಗಂಭೀರವಾದ psoriasis ಒಂದು ವಿಧವಾಗಿದೆ. ಇದು ದೇಹದ ಸಂಪೂರ್ಣ ಭಾಗದಲ್ಲಿ ಕಾಣಿಸಿಕೊಳ್ಳುತ್ತದೆ. ಇವು ದೇಹದೆಲ್ಲೆಡೆ ಅತಿಯಾದ ಕೆಂಪು ಬಣ್ಣದಿಂದ ಕೂಡಿದ ಚರ್ಮ ಹಾಗೂ ಇದರಲ್ಲಿ ಚರ್ಮವು ಬೆಂಕಿಯಿಂದ ಸುಟ್ಟಿರುವ ತರ ಕಂಡುಬರುತ್ತದೆ. ಇದು ದೇಹದ ಬಹುಭಾಗವನ್ನು ಆವರಿಸಿಕೊಳ್ಳುತ್ತದೆ. ತೀವ್ರವಾದ ತುರಿಕೆ ಮತ್ತು ನೋವು ಇದೊಂದು ತೀವ್ರವಾಗಿ ಅಸ್ವಸ್ಥಗೊಳಿಸುವ ಮತ್ತು ಇದು ಗಂಭೀರ ಸಮಸ್ಯೆಗಳಿಗೆ ಕಾರಣವಾಗುತ್ತದೆ. ಉದಾಹರಣೆಗೆ ಇನ್ಫೆಕ್ಷನ್ಸ್, ಡಿಹೈಡ್ರೇಷನ್ ಅಥವಾ ಹೃದಯ ವೈಫಲ್ಯಕ್ಕೂ ಕೂಡ ಕಾರಣವಾಗಬಹುದು. ಇದರಲ್ಲಿ ಚರ್ಮದ ಉದುರುವಿಕೆ ಅತಿಯಾಗಿ ಕಂಡುಬರುತ್ತದೆ ಹಾಗೂ ಇದರಿಂದಾಗಿ ದೇಹವು ಇತರ ಸೋಂಕುಗಳಿಗೆ ತುತ್ತಾಗಬಹುದು. psoriasis ಅಲ್ಲಿ ಅತಿಯಾದ ಅಂದ್ರೆ ಸೂರ್ಯನ ಬೆಳಕಿಗೆ ಒಡ್ಡಿಕೊಳ್ಳುವುದಾಗಿ ಸನ್ಬರ್ನ್, ಔಷಧಿಗಳ ಸೇವನೆ ಮತ್ತು ಸಡನ್ ಆಗಿ ಸ್ಟಿರಾಯ್ಡ್ ಔಷಧಿಗಳ ನಿಲ್ಲಿಸುವಿಕೆಯಿಂದ ಇದು ಹೆಚ್ಚಾಗುತ್ತದೆ. ಈಗ ನಾವು nail psoriasis ಅಥವಾ ಉಗುರಿನ psoriasis ಬಗ್ಗೆ ತಿಳಿದುಕೊಳ್ಳೋಣ. ಇದು ಕೈ ಹಾಗೂ ಕಾಲು ಎರಡೂ ಉಗುರುಗಳನ್ನು ಬಾಧಿಸುತ್ತದೆ. nail psoriasis 50% psoriasis ರೋಗಿಗಳನ್ನು ಕಾಡುತ್ತದೆ ಮತ್ತು psoriatic arthritis ಇರುವ ಬಹಳಷ್ಟು psoriasis ರೋಗಿಗಳಲ್ಲಿ ಇದು ಕಂಡುಬರುತ್ತದೆ. ಮುಖ್ಯವಾಗಿ ಇವು ಉಗುರುಗಳಲ್ಲಿ ಪಿಟ್ಟಿಂಗ್ ಅಥವಾ ಚಿಕ್ಕ ಸೂಜಿಯಲ್ಲಿ ಚುಚ್ಚಿದಾಗೆ ಆಗುವಂತ ಉಗುರಿನ ಮೇಲೆ ಉಂಟಾಗುವಂತ ಒಂದು ರಂಧ್ರಗಳಂತೆ ಕಾಣಿಸಿಕೊಳ್ಳುತ್ತದೆ. ಉಗುರಿನ ಬಣ್ಣ ಬದಲಾವಿಕೆ, ಉಗುರುಗಳು ಹಳದಿ, ಕಂದು ಮತ್ತು ಬಿಳಿ ಬಣ್ಣದ ಕಲರ್ಗೆ ಚೇಂಜ್ ಆಗಬಹುದು. ಉಗುರಿನ ದಪ್ಪಗಾಗುವಿಕೆ ಮತ್ತು ಏಳುವಿಕೆ, ಉಗುರುಗಳು ದಪ್ಪಗಾಗಿ ಬೇರೆಯಾಗಿ ಕಾಣಿಸಿಕೊಳ್ಳಬಹುದು. psoriasis ಅನ್ನು ಹೆಚ್ಚಿಸುವ ಇತರ ಉತ್ತೇಜಕಗಳು ಉಗುರಿನ psoriasis ಅನ್ನು ಕೂಡ ಹೆಚ್ಚಿಸಬಲ್ಲವು. ಉದಾಹರಣೆಗೆ ಮಾನಸಿಕ ಒತ್ತಡ, ಗಾಯಗಳು, ಸೋಂಕು ಇತ್ಯಾದಿ. ಕೊನೆಯದಾಗಿ ನಾವು psoriatic arthritis ಬಗ್ಗೆ ತಿಳಿದುಕೊಳ್ಳೋಣ. ಇದು ನಮ್ಮ ಸಂಧಿಗಳು ಅಥವಾ ಜಾಯಿಂಟ್ಸ್ ಅನ್ನು ಬಾಧಿಸುತ್ತದೆ. psoriatic arthritis ಒಂದು ಇನ್ಫ್ಲಮೇಟರಿ ಆರ್ಥರೈಟಿಸ್ ಆಗಿದ್ದು, ಇದು ಹೆಚ್ಚಾಗಿ psoriasis ರೋಗಿಗಳಲ್ಲಿ ಕಾಣಿಸಿಕೊಳ್ಳುತ್ತದೆ. ಇವುಗಳ ಮುಖ್ಯ ಲಕ್ಷಣವೆಂದರೆ ಸಂಧಿಗಳ ನೋವು, ಬಿಗಿತ ಮತ್ತು ಊತ. ಇದು ದೇಹದ ಯಾವುದೇ ಸಂಧಿಗಳನ್ನು ಬಾಧಿಸಬಹುದು ಅಥವಾ ತೀವ್ರ ನೋವು ಮತ್ತು ಅನಾನುಕೂಲಕ್ಕೆ ಕಾರಣವಾಗಬಹುದು. ಡ್ಯಾಕ್ಟಲೈಟಿಸ್ ಅಂದ್ರೆ ನಮ್ಮ ಕೈ ಬೆರಳು ಮತ್ತು ಕಾಲು ಬೆರಳುಗಳ ಅತಿಯಾದ ಊತ, ಇದನ್ನು ಸಾಸೇಜ್ ಫಿಂಗರ್ ಅಂತಲೂ ಕರೀತಾರೆ. ಉಗುರುಗಳ ವಿಕೃತಿ, ಮೇಲೆ ತಿಳಿಸಿದ ಉಗುರಿನ ಬದಲಾವಣೆ psoriatic arthritis ಪೇಷಂಟ್ ಅಲ್ಲಿ ಹೆಚ್ಚಾಗಿ ಕಾಣಿಸಿಕೊಳ್ಳುತ್ತದೆ. ಫ್ಯಾಟಿಗ್ ಅಥವಾ ಸುಸ್ತು, ತೀವ್ರತರವಾದ ಇನ್ಫ್ಲಮೇಷನ್ ಇಂದ ನಮ್ಮ ದೇಹದಲ್ಲಿ ತೀವ್ರ ಸುಸ್ತು ಹಾಗೂ ರೋಗಿಗಳ ಗುಣಮಟ್ಟ ಹಾಗೂ ದೈನಂದಿನ ಚಟುವಟಿಕೆಗಳಿಗೆ ಅಡ್ಡಿ ಉಂಟು ಮಾಡಬಹುದು. ಸೊ psoriasis ನ ಹೆಚ್ಚು ಮಾಡುವಂತ ಕೆಲವೊಂದು ಕಾರಣಗಳು ಈ psoriatic arthritis ಅನ್ನು ಕೂಡ ಹೆಚ್ಚು ಮಾಡಬಹುದು. ಉದಾಹರಣೆಗೆ ಗಾಯಗಳು, ಮಾನಸಿಕ ಒತ್ತಡ, ಸೋಂಕು ಇತ್ಯಾದಿ. psoriasis ರೋಗವು ಚಿಕಿತ್ಸೆ ಮಾಡಲು ಹಾಗೂ ಅದನ್ನು ನಿರ್ವಹಣೆ ಮಾಡಲು ಒಂದು ಸವಾಲಿನ ರೋಗವಾಗಿದೆ. ಆದರೆ ಸೂಕ್ತ ರೋಗದ ಬಗ್ಗೆ ತಿಳುವಳಿಕೆ ಮತ್ತು ಸೂಕ್ತ ಚಿಕಿತ್ಸೆಯಿಂದ ಜನರು ಒಂದು ಆರೋಗ್ಯಕರವಾದ ಜೀವನವನ್ನು ಲಾಂಗ್ ಟೈಮ್ ನಡೆಸಬಹುದು. ನಿಮಗೆ ಯಾರಾದರೂ psoriasis ರೋಗಿಗಳು ತಿಳಿದಲ್ಲಿ ಅವರನ್ನು ಚಿಕಿತ್ಸೆಗಾಗಿ ವೈದ್ಯರ ಭೇಟಿಗಾಗಿ ಅವರನ್ನು ಉತ್ತೇಜಿಸಿ. ಆರಂಭದ ಹಂತದ ಚಿಕಿತ್ಸೆಯು ರೋಗದ ಲಕ್ಷಣಗಳನ್ನು ಕಡಿಮೆ ಮಾಡುವುದರಲ್ಲಿ ಹಾಗೂ ರೋಗಿಯ ಜೀವನ ಮಟ್ಟವನ್ನು ಹೆಚ್ಚಿಸುವಲ್ಲಿ ಬಹಳಷ್ಟು ಪರಿಣಾಮಕಾರಿ. ಇಂದು ನಾವು psoriasis ನ ಸಾಮಾನ್ಯ ಲಕ್ಷಣಗಳು, psoriasis ನ ವಿಧಗಳು ಹಾಗೂ psoriasis ನ ಬೇರೆ ಬೇರೆ ಲಕ್ಷಣಗಳನ್ನು ತಿಳಿದುಕೊಂಡೆವು. ಸೊ ಈ ಮಾಹಿತಿ ನಿಮಗೆ psoriasis ಅನ್ನು ತಿಳಿದುಕೊಳ್ಳುವಲ್ಲಿ ಸಹಕಾರಿಯಾಗಿದೆ ಎಂದು ಭಾವಿಸಿದ್ದೇನೆ. ಸೊ ಈ psoriasis ಗೆ ಸಂಬಂಧಪಟ್ಟ ನಿಮ್ಮಲ್ಲಿ ಯಾವುದೇ ಪ್ರಶ್ನೆಗಳಿದ್ದರೆ ಕಮೆಂಟ್ ಮುಖಾಂತರ ತಿಳಿಸಿ. ಸೊ ಮುಂದಿನ ವಿಡಿಯೋದಲ್ಲಿ ನಾವು psoriasis ಬಗ್ಗೆ ಇನ್ನೊಂದು ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಧನ್ಯವಾದಗಳು.